ಎಲ್ರಿಗೂ ಜೈ ಶ್ರೀರಾಮ್. ಇವತ್ತಿನ ಆಫ್ಲೈನ್ ಅವಧಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ನಾವು 8ನೇ ತರಗತಿಯ ತೃತೀಯ ಭಾಷೆ ಕನ್ನಡದಲ್ಲಿ ಒಂದು ಪದ್ಯ ಭಾಗವನ್ನು ಗಮನಿಸುವ. ಪದ್ಯದ ಹೆಸರು ಮಳೆಯ ಹಾಡು. ಇದನ್ನು ರಚಿಸಿದವರು ಸಂಧ್ಯಾ ರೆಡ್ಡಿ. ಮೊದಲಿಗೆ ಕವಿ ಪರಿಚಯ ಮಾಡಿಕೊಳ್ಳುವ. ಡಾಕ್ಟರ್ KR ಸಂಧ್ಯಾ ರೆಡ್ಡಿಯವರು 22-6-1953ರಲ್ಲಿ ಚಿತ್ರದುರ್ಗದಲ್ಲಿ ಜನಿಸ್ತಾರೆ. ಇವರು ಉತ್ತಮ ಸಂಘಟನಾಕಾರರು ಮತ್ತು ಚಿಂತನಶೀಲರು. 35ರ ಹೊಸ್ತಿಲು, ಈ ಪ್ರೀತಿಯೊಳಗೆ, ಬೇರೊಂದು ದಾರಿ, ಇದು ಇನ್ನೊಂದು ಲೋಕ, ಜನಪದ ವರ್ಷ, ಹಳ್ಳಿಯ ಹಾಡುಗಳು, ಕನ್ನಡ ಜನಪದ ಕತೆಗಳು ಮೊದಲಾದವು ಇವರ ಕೃತಿಗಳು. ಇವರಿಗೆ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿಯನ್ನು ಒಳಗೊಂಡಂತೆ ಹಲವಾರು ಪುರಸ್ಕಾರಗಳು ದೊರೆತಿವೆ. ಮಕ್ಕಳೇ, ಪದ್ಯ ಗಮನಿಸಿ. ಪುಟ ಸಂಖ್ಯೆ 49, ಮಳೆಯ ಹಾಡು. ಮೊದಲಿಗೆ ಪ್ರವೇಶ. ಮಳೆ ಎಂದರೆ ಎಲ್ಲರಿಗೂ ಅತಿ ಪ್ರೀತಿ. ಅನೇಕ ಕವಿಗಳು ಮಳೆಯನ್ನು ಕುರಿತು ಹಾಡಿದ್ದಾರೆ. ಅದರ ಅನುಭವ ವಿಶೇಷವಾದುದು. ಮಳೆ ಯಾವಾಗಲೂ ಒಂದೇ ರೀತಿ ಬೀಳುವುದಿಲ್ಲ. ನಿಧಾನವಾಗಿ, ಬಿರುಸಾಗಿ, ಹನಿ ಹನಿಯಾಗಿ ಬೇರೆ ಬೇರೆ ವಿನ್ಯಾಸಗಳಲ್ಲಿ ಭೂಮಿಗೆ ಬಿದ್ದು ಇಡೀ ಜೀವರಾಶಿಗೆ ಚೈತನ್ಯ ನೀಡುತ್ತದೆ. ಈ ಮಳೆಯನ್ನು ವಿವಿಧ ರೂಪಗಳಲ್ಲಿ ಕಂಡ ಅನುಭವವನ್ನು ಈ ಕವನದಲ್ಲಿ ವರ್ಣಿಸಲಾಗಿದೆ. ಪದ್ಯ ಗಮನಿಸಿ ಮಕ್ಕಳೇ. ಹನಿಮಳೆ ಬಿರುಮಳೆ ಸುರಿದಾವ, ಕೆರೆ ಹೊಳೆ ನದಿ ಜಲ ತುಂಬ್ಯಾವ, ಮರಗಿಡ ಬಳ್ಳಿ ನಲಿದಾವ, ಭೂಮಿಗೆ ಹೊಸ ಕಳೆ ತಂದಾವ, ಬೆಟ್ಟ ಗುಡ್ಡಗಳು ಬಯಲು ಕಾಡುಗಳು ಸುರಿ ನೀರ್ಮಳೆಯಲ್ಲಿ ಮಿಂದಾವ, ಹಕ್ಕಿ ಪಕ್ಕಿಗಳು ಪೈರು ಪಚ್ಚೆಗಳು ಹರುಷದಿ ಕುಣಿ ಕುಣಿ ಕುಣಿದಾವ, ಜಡಿಮಳೆ ಬಿಸಿಲ್ಮಳೆ ಹೂಮಳೆ ಬಿರುಮಳೆ ವಿಧ ವಿಧ ರೂಪವ ತಳೆದಾವ, ಗುಡುಗುಡು ಗುಡುಗುತ ರಪರಪ ಸಿಡಿಯುತ ಭೂಮಿಗೆ ಮಳೆ ಹನಿ ಇಳಿದಾವ, ನದಿಗಳು ಸೊಕ್ಕಿ ಕೆರೆಗಳು ಉಕ್ಕಿ ಕಂಗಾಲಾದವು ಚಿಲಿಪಿಲಿ ಹಕ್ಕಿ, ಗುಡುಗುತ ಸಿಡಿಯುತ ಉಕ್ಕುತ ಸೊಕ್ಕುತ ಭೂಮಿಗೆ ಮಳೆ ಹನಿ ಇಳಿದಾವ. ಮಕ್ಕಳೇ, ಪದ್ಯ ಗಮನಿಸಿದ್ರಲ್ಲ, ಅದೇ ರೀತಿ ಕೃತಿಕಾರರ ಪರಿಚಯವನ್ನು ಮಾಡಿಕೊಂಡೆವು. ಮಳೆಯ ಹಾಡಿನ ಪ್ರವೇಶವನ್ನು ಗಮನಿಸಿದೆವು. ಏನು ಹೇಳ್ತಾರೆ ಇಲ್ಲಿ? ಹನಿ ಮಳೆ ಬಿರುಮಳೆ ಅಂದರೆ ಮಳೆಯು ಭೂಮಿಗೆ ಬರುವಂತಹ ವಿಧ ವಿಧದ ರೀತಿಯನ್ನು ಇಲ್ಲಿ ಸಂಧ್ಯಾ ರೆಡ್ಡಿಯವರು ವಿವರಿಸ್ತಾರೆ. ಹನಿ ಮಳೆ, ಹನಿ ಹನಿಯಾಗಿ ಬೀಳುವಂತಹ ಮಳೆ. ಬಿರುಮಳೆ ಅಂದರೆ ಬಿರುಸಾಗಿ, ಜೋರಾಗಿ ಬರುವಂತಹ ಮಳೆ. ಸುರಿದಾವ, ಸುರಿದಾವ ಅಂತ ಹೇಳಿದರೆ ಸುರಿಯೋದು, ಬರುವಂಥದ್ದು. ಕೆರೆ ಹೊಳೆ ನದಿ ಜಲ ತುಂಬ್ಯಾವ. ಈ ಮಳೆಯಿಂದಾಗಿ ಕೆರೆಗಳು, ಹೊಳೆಗಳು, ನದಿಗಳು, ಜಲಮೂಲಗಳು, ಯಾವುದೆಲ್ಲ ಜಲಮೂಲಗಳಿವೆ, ಕೆರೆ, ನದಿ, ಹೊಳೆ, ಹಳ್ಳ, ಅದೆಲ್ಲ ಏನಾಗ್ತದೆ? ತುಂಬ್ಯಾವ. ತುಂಬ್ಯಾವ ಅಂತ ಹೇಳಿದರೆ ತುಂಬಿವೆ ಅಂತ ಅರ್ಥ.
ಈ ಮಳೆಯಿಂದಾಗಿ ಏನಾಗ್ತದೆ? ಮರ ಗಿಡ ಬಳ್ಳಿ ನಲಿದಾವ. ಅಂದರೆ ಭೂಮಿಗೆ ತಂಪಾಗ್ತದೆ. ಆ ಭೂಮಿಗೆ ತಂಪಾಗಿ ಆ ಭೂಮಿಯಲ್ಲಿ ಇರುವಂತಹ ಸಸ್ಯ ಸಂಕುಲಗಳು, ಮರ ಆಗ್ಬೋದು, ಗಿಡ ಆಗ್ಬೋದು, ಬಳ್ಳಿ ಆಗ್ಬೋದು, ಆ ನೀರನ್ನು ಹೀರಿಕೊಂಡು ಏನಾಗ್ತದೆ? ಅವು ಸೊಂಪಾಗಿ ಬೆಳೀತವೆ. ಅವು ನಲಿದಾವ. ನಲಿದಾವ ಅಂತೇಳಿದರೆ ಆ ಮರ ಗಿಡ ಬಳ್ಳಿಗಳು ಸಂತೋಷದಿಂದ ಎಲ್ಲರನ್ನು ಆಕರ್ಷಿಸುತ್ತವೆ. ಯಾವುದರಿಂದಾಗಿ? ಈ ಮಳೆಯಿಂದಾಗಿ. ಇದರಿಂದಾಗಿ ಭೂಮಿಗೆ ಹೊಸ ಕಳೆ ತಂದಾವ. ಅಂದರೆ ಪ್ರಕೃತಿಯನ್ನು ನೋಡಲಿಕ್ಕೆ ಆ ಮಳೆ ಬಂದು ಭೂಮಿಗೆ ತಂಪಾಗಿ ಭೂಮಿಯಲ್ಲಿದ್ದಂತಹ ಗಿಡ ಮರಗಳೆಲ್ಲ ಹಚ್ಚ ಹಸುರಿಂದ ತುಂಬಿಕೊಂಡಿರುವಾಗ ಆ ಪ್ರಕೃತಿಯನ್ನು ನೋಡಲಿಕ್ಕೆ ತುಂಬ ಸಂತೋಷವಾಗ್ತದೆ. ಆ ಪ್ರಕೃತಿಯು ತುಂಬ ಸುಂದರವಾಗಿ ಕಾಣ್ತದೆ. ಈ ಮಳೆಯಿಂದಾಗಿ ಏನಾಗ್ತದೆ? ಭೂಮಿಗೆ ಹೊಸ ಕಳೆ, ಒಂದು ಹೊಸ ರೀತಿಯ ಚೈತನ್ಯ, ಶಕ್ತಿ ತರ್ತದೆ. ಯಾರು ತರೋದು? ಈ ಮಳೆ ತರ್ತದೆ ಅಂತೇಳಿ ಸಂಧ್ಯಾ ರೆಡ್ಡಿಯವರು ಮೊದಲ ಚರಣದಲ್ಲಿ ತಿಳಿಸ್ತಾರೆ. ಎರಡನೇ ಚರಣದಲ್ಲಿ ಏನು ಹೇಳ್ತಾರೆ? ಬೆಟ್ಟ ಗುಡ್ಡಗಳು ಬಯಲು ಕಾಡುಗಳು ಸುರಿ ನೀರ್ಮಳೆಯಲ್ಲಿ ಮಿಂದಾವ. ಮಳೆ ಬಂತು ಅಂತೇಳಿದರೆ ಕೆಲವೊಂದು ಸ್ಥಳಗಳು ಮಾತ್ರ ನೀರಿನಿಂದ ಇರುವಂಥದ್ದಲ್ಲ. ಮಳೆ ಬಿದ್ದ ಕಡೆಯಲ್ಲೆಲ್ಲ ಏನಾಗಿರ್ತದೆ? ಎಲ್ಲವೂ ಒದ್ದೆಯಾಗಿರ್ತದೆ. ಏನು ಹೇಳ್ತಾರೆ ಇಲ್ಲಿ? ಬೆಟ್ಟ ಗುಡ್ಡಗಳು, ಈ ಮಳೆಯಿಂದಾಗಿ ಇದ್ದಂತಹ ಬೆಟ್ಟಗಳಾಗಿರ್ಬೋದು, ಗುಡ್ಡಗಳಾಗಿರ್ಬೋದು, ಬಯಲು ಪ್ರದೇಶ ಆಗಿರ್ಬೋದು, ಕಾಡುಗಳು ಆಗಿರ್ಬೋದು, ಎಲ್ಲವೂ ಸುರಿ ನೀರ್ಮಳೆಯಲ್ಲಿ ಮಿಂದಾವ. ಸುರಿ ಅಂತೇಳಿದರೆ ಸುರಿಯುವುದು, ಬರುವುದು ಅಂತ ಅರ್ಥ. ಸುರಿಯುವುದು ಯಾವುದದು? ಸುರಿಯುವುದು ನೀರ್ಮಳೆ. ನೀರ್ಮಳೆ ಅಂತೇಳಿದರೆ ನೀರಿನ ಮಳೆ ಅಲ್ವಾ? ಮಳೆಯನ್ನು ಅವರು ಬೇರೆ ಬೇರೆ ಹೆಸರಿನಿಂದ ಸೂಚಿಸಿದ್ದಾರೆ ಇಲ್ಲಿ. ನೀರ್ಮಳೆ ಅಂತೇಳಿದರೆ ನೀರಿನ ಮಳೆ. ಏನಾಗಿರ್ತದೆ? ಬೆಟ್ಟಗಳು, ಗುಡ್ಡಗಳು, ಬಯಲು ಕಾಡುಗಳೆಲ್ಲ ಸುರಿ ನೀರ್ಮಳೆಯಲ್ಲಿ ಮಿಂದಾವ. ಮಿಂದಾವ ಅಂತೇಳಿದರೆ ಏನು? ಮೀಯುವುದು. ಮೀಯುವುದು ಅಂತೇಳಿದರೆ ಒದ್ದೆಯಾಗುವುದು ಅಂತ ಅರ್ಥ. ಒದ್ದೆಯಾಗುವುದು. ಮಿಂದಾವ ಅಂತೇಳಿದರೆ ಒದ್ದೆಯಾಗಿವೆ. ಹಕ್ಕಿ ಪಕ್ಕಿಗಳು ಪೈರು ಪಚ್ಚೆಗಳು ಹರುಷದಿ ಕುಣಿ ಕುಣಿ ಕುಣಿದಾವ. ಹಕ್ಕಿ ಪಕ್ಕಿ ಅಂತೇಳಿದರೆ ಪಕ್ಷಿಗಳನ್ನು ಹೇಳಿದ್ದು. ಹಕ್ಕಿಗಳು ಪಕ್ಕಿಗಳು ಅಂದರೆ ಪಕ್ಷಿಗಳು. ಪೈರು, ಪೈರು ಅಂತೇಳಿದರೆ ಭತ್ತದ ಪೈರು, ಜೋಳದ ಪೈರು ಇರ್ಬೋದು, ಪೈರು. ಪಚ್ಚೆಗಳು, ಪಚ್ಚೆಗಳಂತೆ ಹಚ್ಚ ಹಸಿರು. ಇವೆಲ್ಲವೂ ಹರುಷದಿ ಕುಣಿ ಕುಣಿ ಕುಣಿದಾವ. ಇವೆಲ್ಲವನ್ನು ನೋಡುವಾಗ ಹೇಗೆ ಕಾಣ್ತದೆ? ತುಂಬ ಸಂತೋಷದಿಂದ ಕುಣಿಯುತ್ತಾ ಇರುವ ಹಾಗೆ ಕಾಣ್ತದೆ. ಯಾವುದರಿಂದಾಗಿ? ಮಳೆಯಿಂದಾಗಿ. ಈ ಮಳೆ ಭೂಮಿಗೆ ಬಿದ್ದು ಭೂಮಿ ತಂಪಾಗಿ ಭೂಮಿಯಲ್ಲಿದ್ದಂತಹ ಪ್ರಕೃತಿಯು ಅತ್ಯಂತ ಸುಂದರವಾಗಿ ಕಾಣ್ತದೆ ಅಂತೇಳಿ ಎರಡನೇ ಚರಣದಲ್ಲಿ ಹೇಳ್ತಾರೆ. ಮೊದಲನೇ ಚರಣ ಗಮನಿಸಿ ಮಕ್ಕಳೇ. ಹನಿಮಳೆ ಬಿರುಮಳೆ ಸುರಿದಾವ, ಕೆರೆ ಹೊಳೆ ನದಿ ಜಲ ತುಂಬ್ಯಾವ, ಮರಗಿಡ ಬಳ್ಳಿ ನಲಿದಾವ, ಭೂಮಿಗೆ ಹೊಸ ಕಳೆ ತಂದಾವ.
ಬೆಟ್ಟ ಗುಡ್ಡಗಳು ಬಯಲು ಕಾಡುಗಳು ಸುರಿ ನೀರ್ಮಳೆಯಲ್ಲಿ ಮಿಂದಾವ. ನೀರ್ಮಳೆ ಅಂತೇಳಿದರೆ ನೀರಿನ ಮಳೆ. ಹಕ್ಕಿ ಪಕ್ಕಿಗಳು ಪೈರು ಪಚ್ಚೆಗಳು ಹರುಷದಿ ಕುಣಿ ಕುಣಿ ಕುಣಿದಾವ. ಪದ್ಯದ ಎರಡು ಚರಣಗಳು ನಿಮಗೆ ಅರ್ಥ ಆಗಿವೆ ಅಂತ ತಿಳ್ಕೊಳ್ತೇನೆ. ಮುಂದಕ್ಕೆ ಗಮನಿಸುವ. ಜಡಿಮಳೆ, ಬಿಸಿಲ್ಮಳೆ, ಹೂಮಳೆ, ಬಿರುಮಳೆ. ನೋಡಿ, ಮಳೆಗೆ ಏನೆಲ್ಲ ಹೆಸರು ಕೊಟ್ಟಿದ್ದಾರೆ. ಜಡಿಮಳೆ, ಜಡಿಮಳೆ ಅಂದರೆ ಒಂದೇ ಸಮನೆ ಬೀಳುವಂತಹ ಮಳೆ, ಅದು ಹೆಚ್ಚು ಅಲ್ಲ ಕಡಿಮೆ ಅಲ್ಲ, ಒಂದೇ ರೀತಿ ಬರ್ತಾ ಇರುವಂತಹ ಮಳೆ. ಬಿಸಿಲು ಮಳೆ, ಬಿಸಿಲಿನಲ್ಲಿ ಬೀಳುವಂತಹ ಮಳೆ. ಬಿಸಿಲು ಇತ್ತ ಬಿಸಿಲು ಇರ್ತದೆ, ಆ ಕಡೆ ಮಳೆಯೂ ಬರ್ತದೆ. ಹೂ ಮಳೆ, ಹೂ ಬಿದ್ದಂತೆ ಭಾಸವಾಗುವ ಮಳೆ. ಹೂ ಮಳೆ ಅಂದರೆ ಹೂವಿನ ಮಳೆ ಅಲ್ಲ, ಹೂ ಯಾವ ರೀತಿ ಮೃದುವಾಗಿ ಇರುವಂಥ ಒಂದು ವಸ್ತು ಅಲ್ವಾ, ಅದು ಯಾವ ರೀತಿ ಹೂವನ್ನು ನಾವು ಮುಟ್ಟುವಾಗ ಆಗುವಂತಹ ಅನುಭವ ಆಗ್ತದೋ ಆ ರೀತಿ ಮಳೆ ಬೀಳುವಂಥದ್ದು. ಹೂ ಮಳೆ ಅಂದರೆ ಹೂ ಬಿದ್ದಂತೆ ಭಾಸವಾಗುವಂತಹ ಮಳೆ. ಬಿರುಮಳೆ ಅಂದರೆ ಬಿರುಸಾದ ಮಳೆ, ಜೋರಾಗಿ ಬೀಳುವಂತಹ ಮಳೆ. ವಿಧ ವಿಧ ರೂಪವ ತಳೆದಾವ. ಆ ಮಳೆ ಯಾವ್ಯಾವ ರೂಪ ಎಲ್ಲ ತಳೀತದೆ? ತಳೆಯುವುದು ಅಂತೇಳಿದರೆ ಯಾವ್ಯಾವ ರೂಪವನ್ನು ಒಳಗೊಂಡಿರ್ತದೆ ಅಂತ ಅರ್ಥ. ಜಡಿಮಳೆ, ಬಿಸಿಲ್ಮಳೆ, ಹೂಮಳೆ, ಬಿರುಮಳೆ ಮುಂತಾದ ರೂಪಗಳನ್ನು ಅದು ಒಳಗೊಂಡಿರ್ತದೆ. ಗುಡುಗುಡು ಗುಡುಗುತ್ತಾ ರಪ ರಪ ಸಿಡಿಯುತ್ತಾ ಭೂಮಿಗೆ ಮಳೆ ಹನಿ ಇಳಿದಾವ. ಮಳೆ ಬರುವಂತಹ ಸನ್ನಿವೇಶವನ್ನಿಲ್ಲಿ ಸಂಧ್ಯಾ ರೆಡ್ಡಿಯವರು ಹೇಳ್ತಾರೆ. ಗುಡುಗುಡು ಗುಡುಗುತ್ತಾ, ಮಳೆ ಬರುವಾಗ ಮೊದಲು ಮೋಡ ಕವಿತದೆ, ಮೋಡ ಕವಿದು ಗಾಳಿ ಪ್ರಾರಂಭ ಆಗ್ತದೆ, ಮಿಂಚು ಗುಡುಗು ಪ್ರಾರಂಭ ಆಗ್ತದೆ, ಆ ನಂತರ ಮಳೆ ಸುರಿತದೆ ಅಲ್ವಾ. ಗುಡುಗುಡು ಗುಡುಗುತ್ತಾ ರಪ ರಪ ಸಿಡಿಯುತ್ತ, ರಪ ರಪ ಸಿಡಿತದೆ, ಸಿಡಿಲನ್ನು ಹೇಳಿದ್ದು. ರಪ ರಪ ಅಂತ ಹೇಳಿದರೆ ಬೇಗ ಬೇಗನೆ ಅಂತ ಅರ್ಥ. ರಪ ರಪ ಸಿಡಿಯುತ್ತಾ ಭೂಮಿಗೆ ಮಳೆ ಹನಿ ಇಳಿದಾವ. ಮಳೆ ಹನಿಯಾಗಿ ಏನಾಗಿರ್ತದೆ? ಮಳೆಯ ರೂಪದಲ್ಲಿ ಭೂಮಿಗೆ ಬರ್ತದೆ. ನದಿಗಳು ಸೊಕ್ಕಿ ಕೆರೆಗಳು ಉಕ್ಕಿ ಕಂಗಾಲಾದವು ಚಿಲಿಪಿಲಿ ಹಕ್ಕಿ. ಅದು ಮಳೆಯಿಂದಾಗಿ ಏನಾಗಿರ್ತದೆ? ನದಿಗಳು, ಹಳ್ಳಗಳು, ಅದೇ ರೀತಿ ಕೆರೆಗಳು ಸೊಕ್ಕಿ ಹೋಗ್ತವೆ. ಸೊಕ್ಕಿ ಹೋಗೋದು ಅಂತೇಳಿದರೆ ಅದು ನೀರು ಹೆಚ್ಚಾಗಿ ಕೆರೆಗಳೆಲ್ಲ ಉಕ್ಕಿ ಹೋಗ್ತವೆ. ನೀರು ಹೆಚ್ಚಾಗಿ ಕೆರೆಗಳು ಉಕ್ಕುವುದು ಅಂತೇಳಿದರೆ ಹೆಚ್ಚಾಗೋದು, ಉಕ್ಕಿ ಹೋಗುವಂಥದ್ದು ಅಂದರೆ ಹೆಚ್ಚಾಗುವಂಥದ್ದು, ಕೆರೆಯಲ್ಲಿ ನೀರು ಜಾಸ್ತಿ ಆಗುವಂಥದ್ದು. ಕಂಗಾಲಾದವು ಚಿಲಿಪಿಲಿ ಹಕ್ಕಿ. ಅತಿ ಮಳೆ ಬಂದರೂ ಕಷ್ಟ, ಮಳೆಯೇ ಇಲ್ಲದಿದ್ದರೂ ಕಷ್ಟ ಅಲ್ವಾ. ಅತಿಯಾಗಿ ಮಳೆ ಬಂದರೆ ಏನಾಗ್ತದೆ? ನದಿಗಳು ಸೊಕ್ಕುತ್ತವೆ, ಅಂದರೆ ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಾಗ್ತದೆ, ಕೆರೆಗಳು ಉಕ್ಕಿ ಹರಿತವೆ, ಕೆರೆಯಲ್ಲಿದ್ದಂಥ ನೀರಿನ ನೀರಿನ ಪ್ರಮಾಣ ಜಾಸ್ತಿ ಆಗ್ತದೆ. ಇದರಿಂದಾಗಿ ಕಂಗಾಲಾಗ್ತವೆ ಯಾರು? ಚಿಲಿಪಿಲಿ ಹಕ್ಕಿ. ಪಕ್ಷಿ ಸಂಕುಲಕ್ಕೆ ಇದು ಹಾನಿಯನ್ನುಂಟು ಮಾಡ್ತದೆ. ಅಂದರೆ ಜೋರಾಗಿ ಗಾಳಿ ಬೀಸಿದಾಗ ಮರಗಿಡಗಳು ಬೀಳ್ತವೆ, ಅದರಲ್ಲಿದ್ದಂತಹ ಗೂಡು ಹಲವಾರು ರೀತಿಯ ಪಕ್ಷಿಗಳು ಗೂಡು ಕಟ್ಟಿರ್ತವೆ ಅಲ್ವಾ? ಆ ಗೂಡೇನಾಗಿರ್ತದೆ? ನಾಶ ಆಗ್ತದೆ. ಗುಡುಗುತ್ತ ಸಿಡಿಯುತ್ತ ಉಕ್ಕುತ್ತ ಸೊಕ್ಕುತ್ತ ಭೂಮಿಗೆ ಮಳೆ ಹನಿ ಇಳಿದಾವ. ಪುನಃ ಏನು ಹೇಳ್ತಾರೆ ಅವರು? ಗುಡುಗುತ್ತ ಸಿಡಿಯುತ್ತ, ಗುಡುಗು ಸಿಡಿಲು ಎಲ್ಲವನ್ನು ಒಳಗೊಂಡಿರ್ತದೆ. ಉಕ್ಕುತ್ತ, ಉಕ್ಕುತ್ತಂದರೆ ಹೆಚ್ಚಾಗ್ತಾ, ಸೊಕ್ಕುತ್ತ ಅಂದರೆ ನೀರಿನ ಪ್ರಮಾಣ ಅತಿಯಾಗಿ ಮಳೆ ಬೀಳೋದ್ರಿಂದ ನದಿ ಮೂಲಗಳಲ್ಲಿ ಅಥವಾ ನೀರಿನ ಮೂಲಗಳಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆಗ್ತದೆ. ಭೂಮಿಗೆ ಮಳೆ ಹನಿ ಇಳಿದಾವ, ಭೂಮಿಗೆ ಮಳೆಯು ಇಳಿದಾವ ಅಂದರೆ ಇಳಿದಿವೆ ಅಂತ, ಇಳಿತದೆ ಅಂತ ಅರ್ಥ. ಭೂಮಿಗೆ ಮಳೆ ಹನಿ ಬರ್ತದೆ ಅಂದರೆ ಭೂಮಿಗೆ ಮಳೆಯು ಬರ್ತದೆ. ಪುನಃ ಗಮನಿಸಿ ಮಕ್ಕಳೇ, ಜಡಿ ಮಳೆ ಬಿಸಿಲು ಮಳೆ ಹೂಮಳೆ ಬಿರುಮಳೆ ವಿಧ ವಿಧ ರೂಪವ ತಳೆದಾವ, ಗುಡುಗುಡು ಗುಡುಗುತ್ತ ರಪರಪ ಸಿಡಿಯುತ್ತ ಭೂಮಿಗೆ ಮಳೆ ಹನಿ ಇಳಿದಾವ. ನದಿಗಳು ಸೊಕ್ಕಿ ಕೆರೆಗಳು ಉಕ್ಕಿ ಕಂಗಾಲಾದವು ಚಿಲಿಪಿಲಿ ಹಕ್ಕಿ, ಗುಡುಗುತ್ತ ಸಿಡಿಯುತ್ತ ಉಕ್ಕುತ್ತ ಸೊಕ್ಕುತ್ತ ಭೂಮಿಗೆ ಮಳೆ ಹನಿ ಇಳಿದಾವ. ಈ ಪ್ರಸ್ತುತ ಈ ಪದ್ಯದಲ್ಲಿ ಸಂಧ್ಯಾ ರೆಡ್ಡಿಯವರು ಮಳೆಯ ವಿವಿಧ ರೂಪಗಳನ್ನು ಇಲ್ಲಿ ತಿಳಿಸ್ತಾರೆ. ಮಳೆ ಯಾವ ರೀತಿ ಭೂಮಿಗೆ ಬರ್ತದೆ ಅಂತ ಹೇಳೋದನ್ನು ತಿಳಿಸ್ತಾರೆ. ಭೂಮಿಯನ್ನು ತಣಿಸುವ ಮಳೆ ಕಂಡರೆ ಸಕಲ ಜೀವರಾಶಿಗೂ ಪ್ರೀತಿ ಅಲ್ವಾ? ಅಲ್ಲಿ ಕವಿಗಳು ಕೂಡ ಮಳೆಗೆ ಮನಸೋತಿದ್ದಾರೆ. ಈ ಮಳೆಯು ಹನಿ ಹನಿಯಾಗಿ ಬಿದ್ದು ಬಿರುಸಾಗಿ ಹಲವಾರು ರೂಪಗಳನ್ನು ಪಡ್ಕೊಂಡು ಇಡೀ ಭೂಮಂಡಲ ಜೀವರಾಶಿಗೆ ಹೊಸತನವನ್ನು ನೀಡ್ತದೆ. ಸಂಧ್ಯಾ ರೆಡ್ಡಿಯವರು ಈ ಮಳೆಯ ಸೌಂದರ್ಯವನ್ನು ಅವರ ಕವನದಲ್ಲಿ ಹಂಚಿಕೊಂಡಿದ್ದಾರೆ. ಆಗಸದ ಮೋಡದಿಂದ ಹನಿ ಹನಿಯಾಗಿ ಬಿರುಸಿನ ಮಳೆ ಭೂಮಿಗೆ ಸುರಿದು ಕೆರೆ ಹೊಳೆ ನದಿ ತುಂಬಿಕೊಂಡು ನಳನಳಿಸುತ್ತವೆ. ಬಿದ್ದ ಮಳೆಯನ್ನು ಹೀರಿಕೊಂಡ ಮರ ಗಿಡ ಬಳ್ಳಿಗಳು ನಲಿಯುತ್ತವೆ, ಹೊಸ ಕಳೆಯನ್ನು ತಂದುಕೊಳ್ಳುತ್ತದೆ. ಇಡೀ ಭೂಮಿಯೇ ಮಳೆಯ ಆಗಮನದಿಂದ ಜೀವ ಕಳೆಯನ್ನು ಪಡೆಯುತ್ತದೆ. ಸುರಿದ ಮಳೆಯಲ್ಲಿ ಬೆಟ್ಟ ಗುಡ್ಡ ಬಯಲು ಕಾಡುಗಳು ಮಿಂದು ಏಳುತ್ತವೆ, ಪ್ರಾಕೃತಿಕ ಸಂಪತ್ತನ್ನು ಹೊಂದುತ್ತದೆ. ಹಕ್ಕಿ ಪಕ್ಷಿಗಳು ಬಿದ್ದ ಮಳೆಯಿಂದ ಹಸಿರಿನಿಂದ ಕೂಡಿದ ಪೈರು ಪಚ್ಚೆಯನ್ನು ಕಂಡು ಹರುಷದಿಂದ ಕುಣಿ ಕುಣಿದು ಸಂತಸವನ್ನು ವ್ಯಕ್ತಪಡಿಸುತ್ತವೆ. ಭೂಮಿಗೆ ಬೀಳುವ ಮಳೆ ಜಡಿಮಳೆಯಂತೆ ಬಿಟ್ಟು ಬಿಡದಂತೆ ಸುರಿಯುತ್ತದೆ, ಬಿಸಿಲು ಮಳೆಯಂತೆ ಬಿಸಿಲಿನಲ್ಲಿಯೂ ಸುರಿಯುತ್ತದೆ, ಹೂಮಳೆಯಂತೆಯೂ ಜಿನುಗುತ್ತದೆ, ಬಿರುಮಳೆಯಂತೆ ಜೋರಾಗಿ ಸುರಿಯುತ್ತದೆ. ಹೀಗೆ ವಿವಿಧ ರೂಪಗಳನ್ನು ಹೊಂದುವ ಮಳೆ ತಾನು ಬೀಳುವಾಗ ಗುಡುಗುಡು ಎಂದು ಗುಡುಗುತ್ತಾ ರಪರಪ ಎಂದು ಸಿಡಿಯುತ್ತಾ ಭೂಮಿಯ ಅಂತರಾಳದೊಳಗೆ ಸೇರಿ ಹೋಗುತ್ತದೆ.
ಹೀಗೆ ಬಿದ್ದ ಮಳೆ ಹರಿದು ನದಿಗಳು ಸೊಕ್ಕಿ ಎಲ್ಲೆ ಮೀರಿ ಹರಿಯುತ್ತವೆ, ಅಂದರೆ ಅಪಾಯದ ಮಟ್ಟವನ್ನು ಮೀರಿ ಹರಿಯುತ್ತವೆ. ಕೆರೆಯಲ್ಲಿ ತುಂಬಿದ ನೀರು ಉಕ್ಕಿ ಹರಿಯುತ್ತದೆ. ಆಗ ಚಿಲಿಪಿಲಿ ಹಕ್ಕಿಗಳು ಹೆಚ್ಚಿನ ನೀರನ್ನು ಕಂಡು ಕಂಗಾಲಾಗುತ್ತವೆ. ಗುಡುಗುಡು ಸಿಡಿಯುತ್ತಾ ಉಕ್ಕುವ ಸೊಕ್ಕುವ ಮಳೆಯ ನೀರು ಕೊನೆಗೆ ಭೂಮಿಯ ಅಂತರಾಳದೊಳಗೆ ಸೇರಿ ಅಂತರ್ಜಲವಾಗಿ ಹರಿಯುತ್ತದೆ ಅಂತೇಳಿ ಪ್ರಸ್ತುತ ಈ ಕವನದಲ್ಲಿ ಸಂಧ್ಯಾ ರೆಡ್ಡಿಯವರು ತಿಳಿಸಿದ್ದಾರೆ. ಮಕ್ಕಳೇ, ಪದ್ಯ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದಕ್ಕೆ ಅಭ್ಯಾಸಕ್ಕೆ ಹೋಗುವ. ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭೂಮಿಗೆ ಹೊಸ ಕಳೆಯು ಹೇಗೆ ಬಂದಿತ್ತೆಂದು ಕವಯಿತ್ರಿ ಹೇಳಿದ್ದಾರೆ. ಮಳೆಯ ಹಾಡು ಕವನದಲ್ಲಿ ಹೇಳಿರುವಂತೆ ಸುರಿ ನೀರ್ಮಳೆಯಲ್ಲಿ ಮಿಂದವು ಯಾವುವು? ಸುರಿದ ಮಳೆಗೆ ಹರುಷದಿಂದ ಯಾವುವು ಕುಣಿದಾಡಿದವೆಂದು ಸಂಧ್ಯಾ ರೆಡ್ಡಿಯವರು ತಿಳಿಸಿದ್ದಾರೆ. ಮಳೆಯ ಹಾಡು ಪದ್ಯದಲ್ಲಿ ಬಣ್ಣಿಸಿರುವಂತೆ ಮಳೆಯು ತಳೆಯುವ ವಿವಿಧ ರೂಪಗಳು ಯಾವುವು? ಹಕ್ಕಿಗಳು ಏಕೆ ಕಂಗಾಲಾದವೆಂದು ಮಳೆಯ ಹಾಡು ಕವನದಲ್ಲಿ ಕವಯಿತ್ರಿ ಹೇಳಿದ್ದಾರೆ. ಅದೇ ರೀತಿ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮಳೆಯ ಹಾಡು ಕವನದಲ್ಲಿ ಚಿತ್ರಿಸಿರುವಂತೆ ಮಳೆ ಹನಿಯು ಭೂಮಿಗೆ ಯಾವ ಯಾವ ರೀತಿಯಲ್ಲಿ ಸುರಿಯಿತು? ಮಳೆಯ ಆಗಮನದಿಂದ ಭೂಮಿಯ ಮೇಲಾಗಿರುವ ಬದಲಾವಣೆಗಳನ್ನು ಸಂಧ್ಯಾ ರೆಡ್ಡಿಯವರು ಹೇಗೆ ವರ್ಣಿಸಿದ್ದಾರೆ? ಮಳೆಯು ಜೀವರಾಶಿಗೆ ನೀಡಿರುವ ಚೈತನ್ಯವನ್ನು ಇಳೆಯ ಮಳೆ ಕವನದಲ್ಲಿ ಸಂಧ್ಯಾ ರೆಡ್ಡಿಯವರು ಹೇಗೆ ಸೆರೆ ಹಿಡಿದಿದ್ದಾರೆ? ಮಕ್ಕಳೇ, ಇದೆಲ್ಲ ಅಭ್ಯಾಸದ ಪ್ರಶ್ನೆಗಳು. ಈ ಪ್ರಶ್ನೆಗಳಿಗೆ ನೀವೆಲ್ಲ ಉತ್ತರಿಸಬೇಕು. ಮುಂದೆ ಭಾಷಾಭ್ಯಾಸವನ್ನು ಗಮನಿಸುವ. ಮಳೆಯ ಹಾಡು ಕವನದಲ್ಲಿರುವ ಪ್ರಾಸಪದಗಳನ್ನು ಗುರುತಿಸಿ ಬರೀಲಿಕ್ಕೆ ಕೇಳಿದ್ದಾರೆ. ಉದಾಹರಣೆಗೆ ಸುರಿದಾವ, ತುಂಬ್ಯಾವ, ಅದೇ ರೀತಿ ಸುಮಾರು ಪ್ರಾಸಪದಗಳಿವೆ. ಅದನ್ನು ನೀವು ಗಮನಿಸಿ ಗುರುತಿಸಿ ಬರ್ಕೊಳ್ಳಿ ಮಕ್ಕಳೇ. ಸಮಾನಾರ್ಥಗಳನ್ನು ಬರೆಯಿರಿ. ಸಮಾನಾರ್ಥಕ ಅಂತ ಹೇಳಿದ್ರೇನು? ಒಂದೇ ರೀತಿಯ ಅರ್ಥವನ್ನು ಕೊಡುವಂತಹ ಬೇರೆ ಬೇರೆ ಶಬ್ದಗಳು ಅಲ್ವಾ? ಸಮಾನಾರ್ಥಕಗಳಂದರೆ ಒಂದೇ ರೀತಿಯ ಅರ್ಥವನ್ನು ಕೊಡುವಂಥದ್ದು ಬೇರೆ ಬೇರೆ ಶಬ್ದಗಳು. ಉದಾಹರಣೆಗೆ ಇಲ್ಲಿಗ ಕೊಟ್ಟಿದ್ದಾರೆ ಭೂಮಿ. ಭೂಮಿಯ ಸಮಾನಾರ್ಥಕ ಪದ ಧರೆ, ಪೃಥ್ವಿ, ಇಳೆ, ಧರಿತ್ರಿ ಅಲ್ವಾ? ಅದೇ ರೀತಿ ಬೆಟ್ಟ, ಪರ್ವತ, ಗುಡ್ಡ ಬರಿಬೋದು. ಹಕ್ಕಿ, ಪಕ್ಷಿ, ಖಗ, ಖಗ, ಪಕ್ಷಿ ಅಂದರೆ ಖಗ, ಇದೆಲ್ಲ ಸಮಾನಾರ್ಥಕ ಪದಗಳು. ಜಲ, ನೀರು ಅಥವಾ ನೀರು, ಬೇರೆ ಏನು ನಿಮಗೆ ನಿಮ್ಮ ಜಲ ಶಬ್ದಕ್ಕೆ ಬರುವಂಥ ಸಮಾನಾರ್ಥಕ ಪದಗಳಿವೆ, ಅದನ್ನು ನೀವು ಬರಿಬೋದು. ಸಾಮಾನ್ಯವಾಗಿ ಹೇಳುವಂಥದ್ದು ಜಲ, ಇದಕ್ಕೆ ಸಮಾನಾರ್ಥಕ ಪದ ನೀರು.
ಕೆಳಗಿನ ತತ್ಸಮಗಳಿಗೆ ತದ್ಭವಗಳನ್ನು, ತದ್ಭವಗಳಿಗೆ ತತ್ಸಮಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಭೂಮಿ, ಭೂಮಿಗೆ ಭುವಿ, ಭೂಮಿ ಭುವಿ ತದ್ಭವ ರೂಪ. ಅದೇ ರೀತಿ ಪಕ್ಷಿ ಹಕ್ಕಿ, ಪಕ್ಷಿ ಹಕ್ಕಿ, ಭೂಮಿ ಭುವಿ, ಹರುಷ ಹರ್ಷ. ಭೂಮಿ ಭುವಿ, ಪಕ್ಷಿ ಹಕ್ಕಿ, ಹರುಷ ಹರ್ಷ. ಮಳೆಯ ಹಾಡು ಕವನದಲ್ಲಿ ಬರುವಂತಹ ಜೋಡು ಪದಗಳನ್ನು ಗುರುತಿಸಿ ಬರೆಯಿರಿ. ಉದಾಹರಣೆಗೆ ಪೈರು ಪಚ್ಚೆ, ಅದೇ ರೀತಿ ಹಕ್ಕಿ ಪಕ್ಕಿ, ಬೆಟ್ಟ ಗುಡ್ಡ, ಮರ ಗಿಡ, ಕೆರೆ ಹೊಳೆ, ಕೆರೆ ಹೊಳೆ ಈ ಮೊದಲಾದ ಜೋಡು ಪದಗಳು. ಭಾಷಾ ಚಟುವಟಿಕೆ: ಮಳೆಯನ್ನು ವರ್ಣಿಸುವ ಕವನಗಳನ್ನು ಸಂಗ್ರಹಿಸಿರಿ. ಮಳೆಯ ಹಾಡು ಪದ್ಯವನ್ನು ಕಂಠಪಾಠ ಮಾಡಿರಿ. ಅದೇ ರೀತಿ ಕೆಳಗೆ ಕೊಟ್ಟಿರುವ ಜೋಡು ಪದಗಳನ್ನು ಗಮನಿಸಿ ಬೇರೆ 10 ಜೋಡಿ ಪದಗಳನ್ನು ಬರೆಯಿರಿ. ಬೇರೆ 10 ಜೋಡಿ ಪದಗಳನ್ನು ಬರೀಲಿಕ್ಕೆ ಅಲ್ಲಿ ಜೋಡಿ ಪದಗಳಲ್ಲಿ ಮನೆ ಮಠ ಕೆಲವು ಕೊಟ್ಟಿದ್ದಾರೆ. ಮನೆ ಮಠ, ಅಣ್ಣ ತಂಗಿ, ಕೆರೆ ಕಟ್ಟೆ, ಕೆರೆ ಹೊಳೆ ಅಲ್ಲ ಮಕ್ಕಳೇ, ಕೆರೆ ಕಟ್ಟೆ, ಗಿಡ ಮರ. ಅದೇ ರೀತಿ ಬೇರೆ 10 ಜೋಡಿ ಪದಗಳನ್ನು ನೀವು ಸಂಗ್ರಹ ಮಾಡಿ ಬರಿಬೇಕು. ಭಾಷಾಭ್ಯಾಸದಲ್ಲಿರುವಂತಹ ಎಲ್ಲ ಚಟುವಟಿಕೆಗಳನ್ನು ನೀವು ನಿಮ್ಮ ನೋಟ್ಸ್ ಪುಸ್ತಕದಲ್ಲಿ ಮಾಡಿಕೊಳ್ಳಿ. ಮುಂದಿನ ಅವಧಿಯಲ್ಲಿ ನಾವು ನಂತರದ ವಿಷಯವನ್ನು ತಿಳ್ಕೊಳ್ಳುವ. ಎಲ್ರಿಗೂ ಧನ್ಯವಾದಗಳು.